ನಮಸ್ಕಾರ. ನಾನು ಚಾಮರಾಜ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹೆಚ್ಚು ಕಮ್ಮಿ ಎಲ್ಲದು ಕವರ್ ಮಾಡಿದ್ದೀನಿ. ಮೊದಲು ಚುನಾವಣೆ ಹೋಗಬೇಕು ಅಂದರೆ ಒಂದು ಭಯ ಇರ್ತಾಯಿತ್ತು, ಜನಗಳು ಹೇಗೆ ಫೇಸ್ ಮಾಡೋದಪ್ಪ. ನೀವೆಲ್ಲ ಪತ್ರಿಕೆಯಲ್ಲೇ ಇದ್ದೀರಿ, ನಿಮ್ಗೆ ಗೊತ್ತಿದೆ ಹೆಂಗೆ ಮುಖದ ಮೇಲೆ ಹೊಡೆದಂಗೆ ನಮ್ಮನ್ನ ಕ್ವಶನ್ ಕೇಳ್ತಾಯಿದ್ರು ಅಂತ. ಇವಾಗ ಆ ಭಾವನೆ ಇಲ್ಲ. ಎಲ್ಲಿ ಹೋದ್ರೂ ನಮಗೆ ಹೆಮ್ಮೆ ಆಗುತ್ತೆ. ಹೆಣ್ಮಕ್ಳು ನೋಡಿದ ತಕ್ಷಣ ನಾನು ಕೇಳೋದೇ ಹೆಣ್ಮಕ್ಳನ್ನ, ಏನಮ್ಮ ನಿಮಗೆ ಎಲ್ಲ ಯೋಜನೆಗಳು ಬಂತಾ, ಎಲೆಕ್ಟ್ರಿಸಿಟಿ ಫ್ರೀನಾ, ಬಸ್ ಫ್ರೀನಾ, ನಿಮ್ಗೆ 2000 ರೂಪಾಯಿ ಬರ್ತಾ ಇದೆಯಾ, ಹೇಗಿದೆ ನಿಮ್ಮ ಇದು ಅಂತಂದರೆ ಪಾಪ ಎಷ್ಟು ಸಂತೋಷ ಪಡ್ತಾರೆ ಅಂತ ಹೇಳಿದ್ರೆ, ಅಯ್ಯೋ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಓಟ್ ಹಾಕೋದು ಕಣೋಗವ, ನಾವಿನ್ನೆಲ್ಲೂ ಓಟ್ ಹಾಕಲ್ಲ ಅಂತ ಹೇಳೋಷ್ಟು ಅವರಲ್ಲಿ ಆತ್ಮವಿಶ್ವಾಸ ಮತ್ತು ಪ್ರೀತಿ ಇದೆ. ಕೆಲವು ಹೆಣ್ಮಕ್ಳನ್ನ ನೋಡಮ್ಮ, ಮತ್ತೆ 5 ಯೋಜನೆಗಳು ಬಂದಿದೆ, ಮಹಾಲಕ್ಷ್ಮಿ ಯೋಜನೆ ಅಂತ, ಅದರಿಂದ ಮತ್ತೆ ನಿಮಗೆ ವರ್ಷಕ್ಕೆ 1 ಲಕ್ಷ ಹಣ ಬರುತ್ತೆ, ನಿರುದ್ಯೋಗಿಗಳಿಗೆ 1 ಲಕ್ಷ ಬರುತ್ತೆ, ಲೇಬರ್ ನಗರ ಇದರಲ್ಲೆಲ್ಲ ಅದನ್ನು 400 ರೂಪಾಯಿ ದಿನಗೂಲಿ ಎಲ್ಲ ಮಾಡಿದ್ದಾರೆ, ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳಿದ್ರೆ ಭಾಳ ವಿಶ್ವಾಸವಾಗಿ ಅವ್ರು ಹೇಳೋದು, ನಾವು ಅವ್ರ ಋಣ ತೀರ್ಸೋಕ್ಕೆ ನಾವು ಓಟ್ ಹಾಕೋದೇ ಕಾಂಗ್ರೆಸ್ಗೆ ಕಣೋಗವ್ವ, ನೀವೇನು ಹೇಳ್ಬೇಡಿ, ನಾವು ಮಾಡೋದೇ ಅಲ್ಲಿಗೆ ಅಂತ ಹೇಳ್ತಾರೆ. ತುಂಬ ಹೆಮ್ಮೆ ಅನಿಸುತ್ತೆ. ಅನಲೈಸ್ ಪ್ರಕಾರ ಚಾಮರಾಜನಗರ ಅಂತೂ ನಮಗೆ ಕ್ಲಿಯರ್ ಸ್ವೀಪ್ ಮಾಡ್ತೀವಿ ನಾವು. ಹಾಗೆ ಕೂಡ ಈ ಕಡೆ ನಮ್ಮ ಕೊಡಗು ಕಡೆ ಬಂದಾಗ, ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗಲೂ ಕೂಡ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಯ್ಯೋ ನಾವೆಲ್ಲೋ ನಾವೇ ಸ್ವೀಪ್ ಆಗಿಬಿಡ್ತೀವೇನೋ ಮಹಾರಾಜರ ಮಂಥನ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ರು. ಇವತ್ತು ಕೂಡ ಮಹಾರಾಜರ ಮಂಥನ ಅಂದರೆ ಕೈ ಮುಗಿದು ಹೇಳ್ತೀವಿ. ಯಾಕೆಂದರೆ ಇವತ್ತು ನಾವಿಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ಮೈಸೂರು, ಮಂಡ್ಯ ಎಲ್ಲ ನೀರಾವರಿ ಜಮೀನುಗಳೇನಿದೆ ನಮಗೂ ಅಷ್ಟೇ, ನಮ್ಮೂರಲ್ಲೂ ನಮಗೆ ನೀರಾವರಿನೇ ಇರೋದು. ನಾವು ಮಹಾರಾಜರ ನೆಂದೇ ನೆನ್ಕೋತೀವಿ ಅಂತ ಅವತ್ತೊಂದು ದಿವಸ ಅವ್ರು ಮಾಡಿದಂಥ ಅಣೆಕಟ್ಟನ್ನು ಇರಬಹುದು, ವಿದ್ಯಾಸಂಸ್ಥೆಗಳಿರ್ಬೋದು, ರಿಸರ್ವೇಷನ್ ಕೊಟ್ಟಿದ್ದು ಎಲ್ಲ ಅದು ಇವತ್ತು ನಾವೆಲ್ಲ ಫಲಾನುಭವಿಗಳು. ಆದರೆ ಅದು ಎಲ್ಲಿವರೆಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಸಾಮಾನ್ಯ ಜನರ ಹತ್ರ ಸ್ಪಂದಿಸೋ ಹಾಗೆ ಯದುವೀರವ್ರ ಹತ್ರ ನಾವು ಹೋಗೋಕ್ಕಾಗಲ್ಲ, ನಾವೇ ಹೋಗೋಕ್ಕಾಗಲ್ಲ.
ಅಂದರೆ ಇವರ ಕೊಡುಗೆಗಳು ಅಪಾರ ಅಂತೀರಾ?
ಹಾಂ, ಮಹಾರಾಜರ ಕೊಡುಗೆಗಳು ಮಾತ್ರ ಭಾಳ ಅಪಾರ, ಅದಕ್ಕೆ ಯಾರು ಏನು ಮಾತಾಡೋ ಹಂಗೇನೇ ಇಲ್ಲ. ಆದರೂ ಕೂಡ ಆ ಒಂದು ಅರಮನೆ ಸೀಮಿತವಾಗಿದ್ದಂಥ ವ್ಯಕ್ತಿಗಳು ಅವ್ರನ್ನ ಗೆಲ್ಸಿದ್ರೆ ನಾವಲ್ಲಿ ಹೋಗೋಕ್ಕಾಗತ್ತಾ? ನಾನೇ ಹೋಗೋಕ್ಕಾಗಲ್ಲ ಬಿಡಿ. ವಿತೌಟ್ ಅಪಾಯಿಂಟ್ಮೆಂಟು ಅವರನ್ನು ಡೇಟ್ ಫಿಕ್ಸ್ ಮಾಡಿ ಕೊಡದೇ ಇದಕ್ಕೆ ಅವ್ರ ತಂದೆಯವ್ರು ನೋಡಿದ್ವಿ ನಾವು, ಶ್ರೀಕಂಠದತ್ತ ಒಡೆಯರ್ ಅವರು ತೊಗೋಬೇಕಾದ್ರೆ ಅದೊಂದು ಸಣ್ಣ ಓಣಿನಲ್ಲಿ ನಡ್ಕೊಂಡು ಹೋಗಿ ಅವ್ರ ಹತ್ರ ನಾವು ಅಪಾಯಿಂಟ್ಮೆಂಟ್ ತೊಗೊಂಡು ಮೀಟ್ ಮಾಡಿದ್ದೀವಿ. ಆ ನೆನಪು ಇವತ್ತಿಗೂ ಇದೆ. ಅಪ್ರೋಚ್ ಅಷ್ಟು ಸುಲಭ ಇಲ್ಲ. ಮತ್ತು ಲಕ್ಷ್ಮಣ್ ಅವರು, ನನಗೆ ತಿಳಿದಿರೋ ಪ್ರಕಾರ ನಮ್ಮ ಕ್ಯಾಂಡಿಡೇಟ್ ಲಕ್ಷ್ಮಣ್ ಅವರು ಇದೇ ಮೊಟ್ಟ ಮೊದಲ ಬಾರಿಗೆ ಕ್ಯಾಂಡಿಡೇಟು ತನ್ನ ಸ್ವಂತ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ಅದು ಅವ್ರದ್ದು ವಿಷನ್ ಗೊತ್ತಾಗುತ್ತೆ, ಎಷ್ಟಿದೆ, ಎಷ್ಟು ಸರ್ವಿಸ್ ಓರಿಯೆಂಟೆಡ್ ಇದ್ದಾರೆ, ಎಷ್ಟು ವಿಚಾರಗಳೆಷ್ಟು ಇದಾಗಿದೆ, ವಿಶಾಲವಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಅವ್ರ ಮಾತು ಕಮ್ಮಿ.
ಅಂದರೆ ಮೈಸೂರು ಲೋಕಸಭಾ ವ್ಯಾಪ್ತಿಗೆ ಒಂದು ಪ್ರಣಾಳಿಕೆ
ಅವರೇ ಮಾಡ್ಕೊಂಡಿದ್ದು, ಅವರೊಬ್ಬರೇ. ನನ್ನ ಅನುಭವದ ಪ್ರಕಾರ ಹೇಳಬೇಕಂದ್ರೆ ಕ್ಯಾಂಡಿಡೇಟ್ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದು ಇದೇ ಮೊಟ್ಟ ಮೊದಲ ಬಾರಿಗೆ. ಅದು ನಿಜವಾಗ್ಲೂ ಪ್ರಶಂಸನೀಯ ಅಂತ ಒಂದು ಕಮಿಟೆಡ್, ಆ ಒಂದು ತಿಳುವಳಿಕೆ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ನೋಡಿದಾಗ ಜನಕ್ಕೆ ಅಂಥವ್ರು ಬೇಕು. ಏನು ಜನಸಾಮಾನ್ಯರಿಗೆ ಸ್ಪಂದಿಸುವಂಥವ್ರು, ತಮಗೆ ಆದಂಥ ಒಂದು ಐಡಿಯಾಲಜಿ ಇಟ್ಕೊಂಡು ಒಂದು ಕಾನ್ಸೆಪ್ಟ್ ಇದೆ. ಹೌದು, ರಾಜಕೀಯದಲ್ಲಿ ನಾನೊಂದು ಬದಲಾವಣೆ ತರಬೇಕು, ಮಡಿಕೇರಿ ಒಂದು ಪ್ರವಾಸಿ ತಾಣ ಆಗಿ ಮಾಡಬೇಕು, that is very big. ಯಾಕೆಂತಂದರೆ ಅದನ್ನು ಅಲ್ಲಿ ರೈಲ್ ತರ್ತೀನಿ, ಅದು ತರ್ತೀನಿ, ಇದು ತರ್ತೀನಿ, ಅದೆಲ್ಲ ಸುಳ್ಳು. ರೈಲ್ ತರ್ತೀನಿ ಅಂದರೆ ಅಲ್ಲಿರೋ ಮರಗಳನ್ನ ಕಡಿಯೋಕ್ಕೆ ಜನಗಳು ಬಿಡ್ತಾರಾ? ಎಲ್ಲ ಪರಿಸರ ಪ್ರೇಮಿ, ನಮಗೂ ಅವೇರ್ನೆಸ್ ಇದೆ. ಈಗ ಮರಗಳು ಕಟ್ ಮಾಡಬಾರ್ದಪ್ಪ, ಈ ಬಿಸಿಲು ಮಳೆಗೆಲ್ಲ ಕಷ್ಟಪಡುವಾಗ ನಮಗೂ ಗೊತ್ತಾಗ್ತಿದೆ ಪ್ರಕೃತಿ ಎಷ್ಟು ಮುಖ್ಯ ಅಂತ ಹೇಳ್ಬಿಟ್ಟು. ಅಂತ ಒಂದು ದೊಡ್ಡ ವಿಷನ್ ಇಟ್ಕೊಂಡು ಬರ್ತೀರ ಲಕ್ಷ್ಮಣ್ ಅವ್ರಿಗೆ. ಅಲ್ಲಿ ಇಂಟರ್ವ್ಯೂಗಳು ಮಾಡಿದಾಗಲೇ ಹೇಳ್ತಾರೆ ಲಕ್ಷ್ಮಣ್ ಗೌಡ್ರು, ಲಕ್ಷ್ಮಣ್ ಗೌಡ್ರು. ಯಾಕೆಂದ್ರೆ ಅವ್ರ ಹೆಸರು ಮುಂದೆ ಎಲ್ಲೂ ಗೌಡ ಅನ್ನೋದು ಹಾಕ್ಕೊಂಡಿಲ್ಲ ಅವರು. ಅಲ್ಲಿ ಜನಸಾಮಾನ್ಯರು ಮಾತಾಡುವಾಗ ನಮ್ಮ ಲಕ್ಷ್ಮಣ್ ಗೌಡ್ರು ಓಟ್ ಕೊಡ್ತೀವಿ ನಾವು ಅಂತ. ಸೊ it indicates Lakshman ಅವರು ಕೂಡ ಒಬ್ಬ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು ಅನ್ನೋದನ್ನ ಜನಸಾಮಾನ್ಯರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಜವಾಬ್ದಾರಿಯುತ ಮತದಾರರು, ವಿದ್ಯಾವಂತರು, ಏನು ನಮ್ಮ ಮಡಿಕೇರಿ ಕಡೆ ಇರುವಂಥ ಜನತೆ ಕೂಡ ಇವತ್ತಿನ ದಿವಸ ಮನಸ್ಸು ಬದಲಾವಣೆ ಮಾಡ್ಕೊಳ್ತಾರೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ನಾವು ಎರಡು ಕ್ಷೇತ್ರಗಳನ್ನು ಭಾಳ ಸುಲಭವಾಗಿ ಸ್ವೀಪ್ ಮಾಡ್ತೀವಿ ಅನಿಸುತ್ತೆ. ಯಾಕೆಂದರೆ ನಮ್ಮ 5 ಯೋಜನೆಗಳ ಕಾರ್ಯಕ್ರಮ ಏನು ರಾಜ್ಯ ಕೊಟ್ಟು ಮತ್ತೀಗ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ, ಈಗ ನಮ್ಮ ಕಡೆಗೆ ಬರ್ತಾ ಇದ್ದಾರೆ. ಈಗೇನು ಒಕ್ಕಲಿಗರದ್ದು ಓಟ್ ಅವ್ರು ಮ್ಯಾಪ್ ಮಾಡೋದು ಹೇಗೆ ಅಂತಂದರೆ, ದಲಿತ ನಾವು ಅವ್ರಿಗೆ ಓಟ್ ಕೊಡಲ್ಲ ಅಂತ ಗೊತ್ತಾಯಿತು. ಆಲ್ಮೋಸ್ಟ್ ನನ್ನ ಪ್ರಕಾರ 90% ದಲಿತರು ಯಾರೂ BJPಗೆ ಓಟ್ ಹಾಕೋದಿಲ್ಲ. ಸೊ ಅವ್ರದ್ದು ಪ್ಲ್ಯಾನ್ ಮಾಡಿದ್ರು, ಏನು ದೇವೇಗೌಡ್ರನ್ನೇನು ದೇವೇಗೌಡ್ರನ್ನ ಕೂರಿಸ್ಬೇಕಂತ ಏನು ಕರ್ಕೊಂಡು ಹೋಗಿಲ್ಲ, ಅವ್ರಿಗೆ ಒಕ್ಕಲಿಗರ ಓಟ್ ಮೇಲೆ ದೃಷ್ಟಿ ಇಟ್ಕೊಂಡು ಹೋಗಿದ್ದಾರೆ. ವಿದ್ಯಾವಂತರಾದ ಒಕ್ಕಲಿಗರು ಖಂಡಿತ ಅವ್ರ ಆಸೆಗಳಿಗೆ ಬೆಲೆ ಕೊಡೋದಿಲ್ಲ ಅಂತ ನನಗನ್ಸುತ್ತೆ. ಅವ್ರಿಗೆ ಭಾಳ ನಿರಾಸೆ. ರಾಜಕೀಯದಲ್ಲೇ ಎಲ್ಲ ಏಳು ಬೀಳುಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಇವತ್ತಾದರೂ ಹೇಳೋದಿಷ್ಟೇ, ನಮ್ಮ ಏಳಿಗೆ ಇರೋದು ಕಾಂಗ್ರೆಸ್ನಲ್ಲೇ. ಎಲ್ಲ ಜನರದ್ದು, ಅಲ್ಲ ಹಿಂದುಳಿದವ್ರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಯಾರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ನಿಮ್ಮ ಮಕ್ಕಳುಗಳ ಅಭಿವೃದ್ಧಿ ಆಗಬೇಕು, ನಿಮ್ಮ ಮಕ್ಕಳಿಗೆ ಒಂದು ಉದ್ಯೋಗ ಅವಕಾಶ ಸಿಗಬೇಕು ಅಂತೇನಾದರೂ ಆಶೋತ್ತರ ಇಟ್ಕೊಂಡಿದ್ರೆ ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ವೋಟ್ ಹಾಕೋ ಮೂಲಕ 26ನೇ ತಾರೀಕು ನಿಮ್ದು ಏನೇ ಕಾರ್ಯಕ್ರಮ ಇದ್ದರೂ ಅವನ್ನೆಲ್ಲ ಬದಿಗೊತ್ತಿ ಹಸ್ತದ ಗುರುತಿಗೆ ಮತ ಚಲಾವಣೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಧನ್ಯವಾದಗಳು.